ನಮಸ್ಕಾರ, ನಮ್ಮ ಬೆಂಗಳೂರಿಗೆ ಸ್ವಾಗತ. ನಾನು ಚೈತ್ರರಾಜ್. ಚಾಮರಾಜಪೇಟೆ ಈದ್ಗಾ ಮೈದಾನದಲ್ಲಿ ಗಣೇಶೋತ್ಸವಕ್ಕೆ ಬಿಗಿಪಟ್ಟು. ನಾಗರಿಕರ ಒಕ್ಕೂಟ ವೇದಿಕೆ, ಗಣೇಶೋತ್ಸವ ಸಮಿತಿ ಎರಡೂ ಕೂಡ ಅದ್ಧೂರಿ ಉತ್ಸವಕ್ಕೆ ಮುಂದಾಗಿದೆ. ಆದ್ರೆ ಅನುಮತಿ ಸಿಗುತ್ತಾ ಇಲ್ವಾ ಅನ್ನೋದೇ ಸಸ್ಪೆನ್ಸ್. ಹೀಗಾಗಿ ಸರ್ಕಾರಕ್ಕೆ 3 ದಿನಗಳ ಡೆಡ್ಲೈನ್. ಇಕ್ಕಟ್ಟಿನಲ್ಲಿ ಜನಪ್ರತಿನಿಧಿಗಳು.
ಚಾಮರಾಜಪೇಟೆ ಈದ್ಗಾ ಮೈದಾನದಲ್ಲಿ ಗಣೇಶೋತ್ಸವ, 3 ದಿನಗಳ ಡೆಡ್ಲೈನ್, ಇಕ್ಕಟ್ಟಿನಲ್ಲಿ ಸರ್ಕಾರ. ಸ್ವಾತಂತ್ರ್ಯೋತ್ಸವ ಸಕ್ಸಸ್ ಬೆನ್ನಲ್ಲೇ ಚಾಮರಾಜಪೇಟೆ ಮೈದಾನದಲ್ಲಿ ಗಣೇಶೋತ್ಸವಕ್ಕೆ ಹಿಂದೂ ಪರ ಸಂಘಟನೆಗಳು ಪಟ್ಟು ಹಿಡಿದಿವೆ. ಚಾಮರಾಜಪೇಟೆ ನಾಗರಿಕ ಒಕ್ಕೂಟ ವೇದಿಕೆ ಮತ್ತು ಚಾಮರಾಜಪೇಟೆ ಗಣೇಶೋತ್ಸವ ಸಮಿತಿಗಳು ಪಟ್ಟು ಹಿಡಿದಿವೆ. ಗಣೇಶೋತ್ಸವಕ್ಕೆ ಅನುಮತಿ ಕೊಡಿ ಅಂತ ಜಿಲ್ಲಾಧಿಕಾರಿಗೆ ಮನವಿ ಮಾಡಿವೆ. ಈ ಹೋರಾಟಕ್ಕೆ ಶ್ರೀರಾಮ್ ಸೇನೆ, ಹಿಂದೂ ಜನಜಾಗೃತಿ, ವಿಶ್ವ ಸನಾತನ ಪರಿಷತ್ ಸಂಘಟನೆಗಳು ಸಾಥ್ ನೀಡಿವೆ. ಒಕ್ಕೂಟ ವೇದಿಕೆಯಿಂದ 3 ದಿನಗಳ ಉತ್ಸವಕ್ಕೆ ಮನವಿ ಸಲ್ಲಿಸಲಾಗಿದೆ.
ಈ ಹೋರಾಟದಲ್ಲಿ ಕೇಸ್ ಬುಕ್ ಆಗೋದು, ನೋಟಿಸ್ ಕೊಡೋದು, ಇದಕ್ಕೆಲ್ಲ ನಾವು ಯಾವುದೇ ಸದಸ್ಯರಾಗಲಿ ಪದಾಧಿಕಾರಿಗಳಾಗಲಿ ಯಾವುದಕ್ಕೂ ನಾವು ಜಗ್ಗಲ್ಲ ಬಗ್ಗಲ್ಲ. ಆಟದ ಮೈದಾನದಲ್ಲಿ ನಾವು ಗಣೇಶನ ಕುಣಿಸ್ತೀವಿ. ಕಾನೂನು ಅಂತ ಇದೆ, ಕೋರ್ಟು ಇದೆ, ನಾವು ಕೋರ್ಟ್ ಮೊರೆ ಹೋಗ್ತೀವಿ. ಇದಕ್ಕೇನು ಬೇಕಾದ ಎಲ್ಲ ವ್ಯವಸ್ಥೆಗಳನ್ನ ನಮ್ಮ ಒಕ್ಕೂಟದ ವತಿಯಿಂದ ನಾವು ಮಾಡೋದಕ್ಕೆ ಸಿದ್ಧರಿದ್ದೇವೆ.
ಈ ಮಧ್ಯೆ ಗಣೇಶೋತ್ಸವ ನಡೆಸುವ ಸಂಬಂಧ ಸಮಾಜದ ಸಾಮರಸ್ಯ ಕಾಪಾಡಬೇಕಾದ ಶಾಸಕರಿಂದಲೇ ಶಾಂತಿ ಕದಡೋ ಕೆಲಸ ಆಗ್ತಾ ಇದೆ ಅನ್ನೋದು ಆರೋಪ.
ಸರ್ಕಾರದವ್ರಿಗೆ ಗಡುವು ಅಂತಲ್ಲ, ಅಷ್ಟರೊಳಗೆ ನಮಗೆ ಒಂದು ಏನಾದರೂ ಒಂದು ಅನುಮತಿ ಕೊಡಿ, ನಮ್ಗಿನ್ನೂ ಕೆಲವಾರು ಸಿದ್ಧತೆಗಳು ಮಾಡ್ಕೋಬೇಕು ಅನ್ನೋದನ್ನ ಹೇಳಿದ್ದೀವಿ. ನಾವೀಗಾಗಲೇ ಸಾಕಷ್ಟು ಮಾಡ್ಕೊಂಡಿದ್ದೀವಿ. 3 ದಿವಸ ಗಣೇಶ ಕೊಡಿಸ್ತೀವಿ. ದಯಮಾಡಿ 25ನೇ ತಾರೀಕೊಳಗೆ ನಮಗೆ ಅನುಮತಿ ಕೊಡಿ ಅನ್ನೋ ಮಾತನ್ನು ಸಹ ನಾವು ಅವ್ರಿಗೆ ಹೇಳಿದ್ದೀವಿ ಮೇಡಮ್.
ಚಾಮರಾಜಪೇಟೆ ಗಣೇಶೋತ್ಸವ ಸಮಿತಿಯಿಂದಲೂ ಹಬ್ಬ. ಪಾದರಾಯನಪುರದಿಂದ ಟೌನ್ ಹಾಲ್ ವರೆಗೆ ಮೆರವಣಿಗೆ. ಇನ್ನು ಚಾಮರಾಜಪೇಟೆ ಗಣೇಶೋತ್ಸವ ಸಮಿತಿ ಕಳೆದ 4 ವರ್ಷಗಳಿಂದಲೂ ಗಣೇಶೋತ್ಸವ ಮಾಡ್ತಾ ಇದೆ. ಈ ಬಾರಿ ಈದ್ಗಾ ಮೈದಾನದಲ್ಲೇ ಉತ್ಸವ ಮಾಡಲು ಪೋಸ್ಟರ್ ಕೂಡ ಹಂಚಿದೆ. ಈ ಬಗ್ಗೆ ವಿಶ್ವ ಹಿಂದೂ ಪರಿಷತ್ನ ಕಚೇರಿಯಲ್ಲೇ ಸಭೆ ಸೇರಿದ್ದ ಸಮಿತಿ ಸರ್ಕಾರಕ್ಕೆ ಡೆಡ್ಲೈನ್ ನೀಡಿದೆ.
ನಾವು ನಮ್ಮ ಪಾದರಾಯನಪುರದಿಂದ ಟೌನ್ ಹಾಲ್ವರೆಗೆ ಮೈಸೂರು ರಸ್ತೆಯಲ್ಲಿ ಏನು ಒಂದು ಭವ್ಯವಾದಂಥ ಒಂದು ಸಾಮೂಹಿಕ ಗಣೇಶೋತ್ಸವ ಮೆರವಣಿಗೆ ನಡೆಯುತ್ತೆ. ಚಾಮರಾಜಪೇಟೆ ಮೈದಾನದಲ್ಲೂ ಕೂಡ 10 ದಿನಗಳ ಕಾಲ ಒಂದು ಗಣೇಶೋತ್ಸವದ ಯೋಜನೆ ಚಾಮರಾಜಪೇಟೆ ಗಣೇಶೋತ್ಸವ ಸಮಿತಿ ನಿಶ್ಚಯ ಮಾಡಿದೆ. ಅದರ
ಚಾಮರಾಜಪೇಟೆ ಮೈದಾನದಲ್ಲಿ ಗಣೇಶೋತ್ಸವಕ್ಕೆ ಈವರೆಗೂ ಯಾರಿಗೂ ಅನುಮತಿ ಕೊಟ್ಟಿಲ್ಲ ಸರ್ಕಾರ. ಸಂಘಟನೆಗಳು ಮಾತ್ರ ಸ್ವಯಂ ಪ್ರೇರಿತವಾಗಿ ಗಣೇಶೋತ್ಸವಕ್ಕೆ ಮುಂದಾಗಿವೆ. ರಾಜಕಾರಣ ಮಾಡಲು ಬರ್ತಾ ಇದ್ದ ರಾಜಕಾರಣಿಗಳದ್ದು ಇಲ್ಲಿ ಜಾಣ ಮೌನ. ಹಾಗಾಗಿ ಮುಂದಿನ ನಿರ್ಧಾರಗಳು ಕುತೂಹಲ. Bureau report, News18 Kannada.
ಚಾಮರಾಜಪೇಟೆ ಮೈದಾನದ ಗಣೇಶೋತ್ಸವಕ್ಕೆ ಯಾರಿಂದಲೂ ಅನುಮತಿ ಇಲ್ಲ. ಪೊಲೀಸರಂತೂ ನಾವ್ಯಾಕೆ ಮೈ ಮೇಲೆ ಎಳೆದುಕೊಳ್ಳೋದು ಅಂತ ಸೈಲೆಂಟ್ ಆಗಿದ್ದಾರೆ. ಎಲ್ಲವನ್ನ ಸರ್ಕಾರದ ಮೇಲೆ ಬಿಟ್ಟಿದ್ದಾರೆ. ಆದ್ರೂ ಭದ್ರತೆ ಮಾತ್ರ ಸವಾಲೇ ಸರಿ.
ಗಣೇಶೋತ್ಸವಕ್ಕೆ ಅನುಮತಿ ಕೊಡೋದಾ ಬೇಡ್ವಾ? ಪೊಲೀಸರಿಗೂ ಬಿಸಿ ತುಪ್ಪವಾದ ಗಣೇಶೋತ್ಸವ. ಕಳೆದ 3-4 ತಿಂಗಳಿನಿಂದಲೂ ಚಾಮರಾಜಪೇಟೆ ಈದ್ಗಾ ಮೈದಾನದ್ದೇ ಪೊಲೀಸರಿಗೆ ತಲೆಬಿಸಿ. ಮಾಲೀಕತ್ವ, ವಿಚಾರಣೆ, ದಾಖಲೆಗಳ ವಿಚಾರ, ಗೋಡೆ ಒಡೆಯೋ ಗಲಾಟೆ, ಸ್ವಾತಂತ್ರ್ಯೋತ್ಸವ, ಗಣೇಶೋತ್ಸವ, ಹೀಗೆ ನಾನಾ ಕಾರಣಗಳಿಂದ ಸೂಕ್ಷ್ಮ ಪ್ರದೇಶ ಆಗ್ಬಿಟ್ಟಿದೆ ಈದ್ಗಾ ಮೈದಾನ. ಆವತ್ತಿನಿಂದಲೂ ಖಾಕಿ ಸರ್ಪಗಾವಲಿನಲ್ಲಿದೆ ಇಡೀ ಈದ್ಗಾ ಮೈದಾನ.
ಚಾಮರಾಜಪೇಟೆ ಈದ್ಗಾ ಮೈದಾನ ವಿವಾದ ಏನಿದೆ ಇದೀಗ ಬಹಳಷ್ಟು ಸಾಕಷ್ಟು ಗೊಂದಲವನ್ನ ಉಂಟು ಮಾಡ್ತಾ ಇರುವಂತದ್ದು. ಗಣಪತಿ ಚೌತಿ ಹಬ್ಬಕ್ಕೂ ಕೂಡ ಈ ಮೈದಾನದಲ್ಲಿ ಅವಕಾಶ ಕೊಡಬೇಕು ಅನ್ನುವಂತ ಒಂದಿಷ್ಟು ಬೇಡಿಕೆ ಏನಿದೆ, ಈ ಬೇಡಿಕೆ ಹಿನ್ನೆಲೆಯಲ್ಲಿ ಈ ಒಂದು ಮೈದಾನಕ್ಕೆ ಏನು ಪೊಲೀಸ್ ಬಂದೋಬಸ್ತು ಮುಂದುವರಿಸಲಾಗಿರುವಂತದ್ದು.
ಪರಿಸ್ಥಿತಿ ಹೀಗಿರುವಾಗ ಗಣೇಶೋತ್ಸವಕ್ಕೆ ಅನುಮತಿ ಕೊಡಿ ಅಂತ ನಾನಾ ಸಂಘಟನೆಗಳು ಪೊಲೀಸರಿಗೆ ಮನವಿ ನೀಡ್ತಾ ಇವೆ. ಇದು ಪೊಲೀಸರಿಗೂ ಸರ್ಕಾರಕ್ಕೂ ಬಿಸಿ ತುಪ್ಪವಾಗಿ ಪರಿಣಮಿಸಿದೆ. ಗಣೇಶೋತ್ಸವ ಕುರಿತ ಸಾಧಕ ಬಾಧಕಗಳ ಬಗ್ಗೆ ಚರ್ಚೆ ನಡೀತಾ ಇದೆ. ಪೊಲೀಸರಿಗೂ ಬಿಸಿ ತುಪ್ಪ. ಚಾಮರಾಜಪೇಟೆ ಮೈದಾನದಲ್ಲಿ ಗಣೇಶೋತ್ಸವಕ್ಕೆ ಅನುಮತಿ ಕೊಟ್ರೆ ಅದು ಬೆಂಗಳೂರಿಗೆ ಮಾತ್ರ ಸೀಮಿತವಾಗಲ್ಲ, ಬದಲಾಗಿ ಇಡೀ ರಾಜ್ಯಕ್ಕೆ ಪಸರಿಸುವ ಸಾಧ್ಯತೆಗಳಿವೆ. ಅದನ್ನೇ ಆಧಾರವಾಗಿಟ್ಕೊಂಡು ರಾಜ್ಯದ ಪ್ರತಿಯೊಂದು ವಿವಾದಿತ ಜಾಗದಲ್ಲೂ ಗಣೇಶೋತ್ಸವಕ್ಕೆ ಅವಕಾಶ ಕೇಳುವ ಸಾಧ್ಯತೆಗಳಿವೆ. ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆ ಹದಗೆಡುವ ಸಾಧ್ಯತೆಗಳಿದ್ದು ಅಶಾಂತಿ ಸೃಷ್ಟಿಯಾಗುವ ಸಾಧ್ಯತೆಗಳಿವೆ. ಹೀಗಾಗಿ ಗಣೇಶೋತ್ಸವದ ಬಗ್ಗೆ ಪ್ರತಿ ಏರಿಯಾ ಮಾಹಿತಿ ಕಲೆ ಹಾಕಲು ಇನ್ಸ್ಪೆಕ್ಟರ್ಗಳಿಗೆ ಸೂಚಿಸಲಾಗಿದೆ. ಗಣೇಶೋತ್ಸವ ಮಾಡ್ತಾ ಇರೋರು ಯಾರು? ಗಣೇಶೋತ್ಸವ ಎಲ್ಲಿ ಮಾಡ್ಲಾಗ್ತಾ ಇದೆ? ಬಿಬಿಎಂಪಿ ಅನುಮತಿ ಪಡೆದಿದ್ದಾರಾ? ಗಣೇಶೋತ್ಸವದ ಜಾಗ ಯಾರಿಗ್ ಸೇರಿದ್ದು? ಗಣೇಶೋತ್ಸವಕ್ಕೆ ಏನೆಲ್ಲ ವ್ಯವಸ್ಥೆ? ಈ ಎಲ್ಲ ಬಗ್ಗೆ ಮಾಹಿತಿ ಕಲೆ ಹಾಕಲಾಗ್ತಾ ಇದೆ. ಉತ್ಸವಕ್ಕೆ ಪಟ್ಟು, ಹೋರಾಟಗಾರರಿಗೆ ನೋಟಿಸ್. ಶಾಂತಿ ಭಂಗ ಮಾಡಿದ್ರೆ ಜೈಲೂಟ ಫಿಕ್ಸ್. ಈ ಮಧ್ಯೆ ಗಣೇಶೋತ್ಸವಕ್ಕೆ ಆಗ್ರಹಿಸಿ ಹೋರಾಟ ಶುರು ಮಾಡಿರುವ ಕಾರ್ಯಕರ್ತರಿಗೆ ಸಾಲು ಸಾಲು ನೋಟಿಸ್ ಹೋಗ್ತಾ ಇದೆ. ನೋಟಿಸ್ ಕೊಟ್ಟು ನಮ್ಮ ಹೋರಾಟ ಹತ್ತಿಕ್ಕಲು ಸಾಧ್ಯವಿಲ್ಲ ಅಂತಾರೆ ಹೋರಾಟಗಾರರು.
ಚಾಮರಾಜಪೇಟೆ ಪೊಲೀಸ್ನವರು ನಮ್ಮ ಒಕ್ಕೂಟದ ಸದಸ್ಯರಿಗೆ ಒಂದು ನೋಟಿಸ್ ಜಾರಿ ಮಾಡಿದ್ದಾರೆ. ಪ್ರಜಾಪ್ರಭುತ್ವದಲ್ಲಿ ಹೋರಾಟಗಳು ಸರ್ವೇ ಸಾಮಾನ್ಯ. ಸದಸ್ಯರಾಗ್ಲಿ ಪದಾಧಿಕಾರಿಗಳಾಗ್ಲಿ ಯಾವುದಕ್ಕೂ ನಾವು ಜಗ್ಗಲ್ಲ ಬಗ್ಗಲ್ಲ. ಆಟದ ಮೈದಾನದಲ್ಲಿ ನಾವು ಗಣೇಶನ ಕುಣಿಸ್ತೀವಿ.
ಹೋರಾಟಗಾರರಿಗೆ ಸಾಲು ಸಾಲು ನೋಟಿಸ್, ಪ್ರಚೋದನಾತ್ಮಕ ಹೇಳಿಕೆ ನೀಡದಂತೆ ನೋಟಿಸ್, ಸೆಕ್ಷನ್ 107 ಅಡಿ ಕೇಸ್ ದಾಖಲಿಸುವ ಎಚ್ಚರಿಕೆ. ನೋಟಿಸ್ಗಳಿಗೆಲ್ಲ ಬಗ್ಗೋದೇ ಇಲ್ಲ. 11 ದಿನ ನಾಗರಿಕ ವೇದಿಕೆಯಿಂದ ಗಣೇಶೋತ್ಸವ.
ಹೀಗೆ ದಿನದಿನವೂ ಸೂಕ್ಷ್ಮ ಪ್ರದೇಶ ಆಗ್ತಾ ಇರೋ ಮೈದಾನದಲ್ಲಿ ಕಳೆಯೇ ಇಲ್ಲವಾಗಿದೆ. ನಿತ್ಯವೂ ಕ್ರಿಕೆಟ್ ಆಡ್ತಾ ಇದ್ದ ಮಕ್ಕಳ ಸಂಖ್ಯೆ ಕ್ಷೀಣಿಸಿದೆ. ಮೈದಾನದ ಸುತ್ತಲೂ ಪೊಲೀಸರದ್ದೇ ದೃಶ್ಯ.
ಪ್ರತಿ ಭಾನುವಾರ ಮಕ್ಕಳಿಂದ ತುಂಬಿ ತುಳುಕ್ತಾ ಇತ್ತು. ಆದ್ರೆ ಈಗ ಮಕ್ಕಳು ಆಟ ಆಡೋದಕ್ಕೂ ಕೂಡ ಹಿಂದೇಟು ಹಾಕುವಂತ ಒಂದು ಪರಿಸ್ಥಿತಿ ಇಲ್ಲಿ ನಿರ್ಮಾಣ ಆಗಿರೋದು. Ashok Mulki, News18 Kannada, Bengaluru.
ಶಿವಮೊಗ್ಗದ ಹರ್ಷ ಕೊಲೆ ಪ್ರಕರಣದ ಆರೋಪಿಗಳ ಪುಂಡಾಟಿಕೆ ಮಿತಿ ಮೀರಿದೆ. ಸೆಂಟ್ರಲ್ ಜೈಲಿನಲ್ಲಿದ್ರೂ ಸಿಬ್ಬಂದಿ ಜೊತೆ ಸದಾ ಒಂದಿಲ್ಲೊಂದು ಕಿರಿಕ್ ಮಾಡ್ತಿದ್ದಾರೆ. ಅಷ್ಟೇ ಅಲ್ಲ, ಅಧಿಕಾರಿಗಳಿಗೆ ಬೆದರಿಕೆಯನ್ನು ಹಾಕ್ತಿದ್ದಾರೆ. ಬೇಸತ್ತ ಜೈಲಾಧಿಕಾರಿಗಳು ಮುಖ್ಯಸ್ಥರಿಗೆ ರಿಪೋರ್ಟ್ ಮಾಡಿದ್ದಾರೆ. ಸೆಂಟ್ರಲ್ ಜೈಲಿನಲ್ಲಿದ್ದರೂ ನಿಂತಿಲ್ಲ ಪುಂಡಾಟಿಕೆ. ಬೇರೆ ಬೇರೆ ಕಡೆಯ 5 ಜೈಲುಗಳಿಗೆ ಶಿಫ್ಟ್. ಇಲ್ಲಿ ನೋಡಿ, ಜೈಲಿನಲ್ಲಿದ್ದರೂ ಇವರ ದರ್ಬಾರ್ ನೋಡಿ. ಶಿವಮೊಗ್ಗದ ಹರ್ಷ ಕೊಲೆ ಆರೋಪಿಗಳು ಪರಪ್ಪನ ಅಗ್ರಹಾರದಲ್ಲಿದ್ದರೂ ವಿಡಿಯೋ ಕಾಲ್ ಮಾಡಿ ಮಾತನಾಡ್ತಾರೆ. ಈ ದರ್ಬಾರ್ ಬೆಳಕಿಗೆ ಬರುತ್ತಲೇ ಗಂಭೀರವಾಗಿ ಪರಿಗಣಿಸಿದ್ದ ಗೃಹ ಇಲಾಖೆ ಅಲ್ಲಿದ್ದ ಅಧಿಕಾರಿಗಳನ್ನ ಎತ್ತಂಗಡಿ ಮಾಡಿತ್ತು. ರೂಲ್ಸ್ ಕಡ್ಡಾಯ ಮಾಡುತ್ತಲೇ ಆರೋಪಿಗಳ ಪುಂಡಾಟ ಮಿತಿ ಮೀರಿತ್ತು. ಪ್ರತ್ಯೇಕ ಬ್ಯಾರಕ್ಗಳಲ್ಲಿ ಹಾಕಿದ್ರೂ ಜೈಲಿನ ಸಿಬ್ಬಂದಿಗೆ ಬೆದರಿಕೆ ಹಾಕ್ತಿದ್ದಾರೆ. ಬ್ಲೀಚಿಂಗ್ ಪೌಡರ್, ಪೆನಾಯಿಲ್ ಕುಡಿತೀವಿ ಅಂತಾನೂ ಬೆದರಿಸ್ತಿದ್ದಾರೆ. ಬ್ಯಾರಕ್ಗಳಲ್ಲಿ ಕತ್ತು ಹಿಸುಕಿಕೊಳ್ಳೋದು, ಕೈ ಕುಯ್ದುಕೊಳ್ಳೋದು ಮಾಡ್ತಿದ್ರು. ಹೀಗಾಗಿ ಕಾರಾಗೃಹ ಇಲಾಖೆ ಮುಖ್ಯಸ್ಥ ಅಲೋಕ್ ಕುಮಾರ್ ಸೂಚನೆಯಂತೆ 10 ಮಂದಿ ಆರೋಪಿಗಳನ್ನ ತಲಾ ಇಬ್ಬರಂತೆ 5 ಕಾರಾಗೃಹಗಳಿಗೆ ಶಿಫ್ಟ್ ಮಾಡಲಾಗಿದೆ. ಪ್ರಮುಖ ಆರೋಪಿ ಮಹಮ್ಮದ್ ಖಾಸಿಫ್, ಅಬ್ದುಲ್ ರೋಷನ್ ಸೇರಿದಂತೆ 10 ಮಂದಿ ಆರೋಪಿಗಳನ್ನ ಕಲಬುರಗಿ, ಬಳ್ಳಾರಿ, ವಿಜಯಪುರ, ಮೈಸೂರು ಮತ್ತು ಬೆಳಗಾವಿ ಹಿಂಡಲಗ ಜೈಲಿಗೆ ಶಿಫ್ಟ್ ಮಾಡಲಾಗಿದೆ. ಪರಪ್ಪನ ಅಗ್ರಹಾರದ ಪ್ರತ್ಯೇಕ ಬ್ಯಾರಕ್ಗಳಲ್ಲಿ ಇಬ್ಬರನ್ನು ಇರಿಸಲಾಗಿದೆ. ಹರ್ಷ ಕೇಸ್ನ ಆರೋಪಿಗಳ ಪುಂಡಾಟದಿಂದಾಗಿ ಜೈಲಿನಲ್ಲಿ ಭದ್ರತೆಯನ್ನು ಹೆಚ್ಚಿಸಲಾಗಿದೆ. ಹೆಚ್ಚುವರಿ 30 ಮಂದಿ ಅಧಿಕಾರಿಗಳನ್ನ ನಿಯೋಜನೆ ಮಾಡಲಾಗಿದೆ. Crime bureau, News 18 Kannada. ಅದೊಂದು ಕ್ಷುಲ್ಲಕ ವಿಚಾರದ ಜಗಳ, ಬರೀ ಮಾತಿನಲ್ಲೇ ಮುಗದೇ ಹೋಗುತ್ತೆ ಅಂದುಕೊಂಡಿದ್ದ ಜಗಳ ಸಣ್ಣದಾಗಿ ಶುರುವಾದ ಜಗಳ ಕೊಲೆಯಲ್ಲಿ ಅಂತ್ಯವಾಗಿದೆ. ಮೊನ್ನೆ 18ನೇ ತಾರೀಖು ರಾತ್ರಿ 10ರ ಸಮಯ ಪರಪ್ಪನ ಅಗ್ರಹಾರದ ಶಾಂತಿಪುರ ನಿವಾಸಿ ಹರಿಕೃಷ್ಣ ವೇಗವಾಗಿ ಕಾರ್ ತಂದಿದ್ದ. ಅದೇ ಏರಿಯಾದ ನಿವಾಸಿಗಳ 3 ಕಾರುಗಳ ಕಿಟಕಿ ಹಾಗೂ ಮಿರರ್ಗಳು ಡ್ಯಾಮೇಜ್ ಆಗಿದ್ವು. ಕಾರುಗಳ ಮಾಲೀಕರಾದ ರಮೇಶ್, ಭಾಸ್ಕರ್, ವಿಜಯ್ ಹಾಗೂ ಕುಮಾರ್ ಹರಿಕೃಷ್ಣನನ್ನ ಪ್ರಶ್ನೆ ಮಾಡಿದ್ದಾರೆ. ಮಾತಿಗೆ ಮಾತು ಬೆಳೆದು ಜಗಳ ಜೋರಾಗಿತ್ತು. ಪರಸ್ಪರ ಕೈಕೈ ಮಿಲಾಯಿಸಿದ್ರು. ಹರಿಕೃಷ್ಣ ಮೇಲೆ ಹಲ್ಲೆ ಮಾಡಿದ ನಾಲ್ವರು ಆತನನ್ನ ರಸ್ತೆಗೆ ತಳ್ಳಿದ್ರು. ನೆಲಕ್ಕೆ ಬಿದ್ದವನ ಮೇಲೆ ಹರಿದಿತ್ತು ಸಿಮೆಂಟ್ ಕಾಂಕ್ರೀಟ್ ಲಾರಿ. ಲಾರಿ ಹರಿದ ಕೂಡಲೇ ಹರಿಕೃಷ್ಣನನ್ನ ಕೂಡಲೇ ಆಸ್ಪತ್ರೆಗೆ ದಾಖಲಿಸಲಾಯಿತು. ಚಿಕಿತ್ಸೆ ಫಲಿಸದೆ ಸಾವನ್ನಪ್ಪಿದ್ದಾನೆ.
ಇವರು ಯಾಕೆ ಹೊಡೆದಿದೆ ಅಂತ ಕೇಳಲಿಕ್ಕೆ ಹೋದಾಗ ಅವನು ಅವ್ರ ಜೊತೆಗೆ ಒಂದು ವಾಗ್ವಾದ ಆಗುತ್ತೆ. ಅವರೆಲ್ಲರೂ ಕೂಡಿ ಒಂದು ನಮ್ಮ ಶಾಂತಿಪುರ ಏರಿಯಾದಲ್ಲೇ ಜಗಳಾಡಬೇಕಾದಾಗ ಅಲ್ಲಿ ಒಂದು ಕಾಂಕ್ರೀಟ್ ಮಿಕ್ಸ್ಚರ್ ಗಾಡಿ ಹೋಗ್ತಾ ಇರುತ್ತೆ. ಆ ಗಾಡಿ ಹೋಗೋ ಟೈಮಲ್ಲೇ ಈ ವ್ಯಕ್ತಿಗೆ ಅವರು ಪುಷ್ ಮಾಡ್ತಾರೆ. ಈ 4 ಜನ ಕೂಡಿ ಪುಷ್ ಮಾಡಿದಾಗ ಗಾಡಿಗೆ ಟಚ್ ಆಗಿ ಫಾಸ್ಟ್ ಮೂವ್ ಅಂತ ಆಗುವಂಥ ಗಾಡಿ ಅದು ಟಚ್ ಆಗಿಬಿಟ್ಟು ಅವನು ಡೆತ್ ಆಗಿಬಿಡುತ್ತೆ. ಅಲ್ಲಿ ನಮ್ಮ ಪರಪ್ಪನಗರ ಠಾಣೆಯಲ್ಲಿ 302 ಕೇಸನ್ನು ನಾವು ದಾಖಲೆ ಮಾಡ್ತೀವಿ. ದಾಖಲೆ ಮಾಡಿ ಇಮಿಡಿಯೇಟ್ ಆಗಿ ನಿನ್ನೆ ನೈಟು 4 ಜನರಿಗೆ ವಿವಿಧ ಜಾಗಗಳಿಂದ.
ಅದು ಅಕ್ರಮ ಸಂಬಂಧದ ಕೊಲೆ. ಒಂದಲ್ಲ, ಎರಡಲ್ಲ, ಮೂರೂ ಅಲ್ಲ, ನಾಲ್ಕನೆಯವನ ಜೊತೆ ಸೇರ್ಕೊಂಡು ಮೂರನೆಯವನನ್ನ ಕೊಂದಿರೋ ಐನಾತಿ ಮಹಿಳೆ ಅವಳು. ನೆಲಮಂಗಲ ತಾಲೂಕು ಕಳಲುಘಟ್ಟ ಗ್ರಾಮದಲ್ಲಿ ಈ ಕೊಲೆ ನಡೆದಿದೆ. ಏನೋ ಗೊತ್ತಿಲ್ಲದಂತೆ ನಿಂತಿರುವ ಆ ಮಹಿಳೆಯೇ ಲಕ್ಷ್ಮಿ. ತನ್ನ ನಾಲ್ಕನೇ ಅಕ್ರಮ ಸಂಬಂಧಕ್ಕೆ ಅಡ್ಡಿ ಆಗ್ತಾನೆ ಎಂದು ಭಾವಿಸಿ ನಾಲ್ಕನೇ ಲವರ್ ವೆಂಕಟೇಶ್ ಜೊತೆ ಸೇರ್ಕೊಂಡು ಮೂರನೇ ಲವರ್ ದೊಡ್ಡಲಿಂಗಪ್ಪನನ್ನ ಕೊಲೆ ಮಾಡಿದ್ದಾಳೆ. ಕಳಲುಘಟ್ಟದ ಹಳ್ಳದಲ್ಲಿ ಮೃತದೇಹ ಪತ್ತೆಯಾಗಿದೆ. ಆರೋಪಿಗಳನ್ನ ವಶಕ್ಕೆ ಪಡೆದಿರುವ ಪೊಲೀಸರು ಕಳಲುಘಟ್ಟದ ಹಳ್ಳದಲ್ಲಿ ಮೃತದೇಹ ವಶಕ್ಕೆ ಪಡೆದು ತನಿಖೆಯನ್ನ ಮುಂದುವರೆಸಿದ್ದಾರೆ.
ಮಿಸ್ಸಿಂಗ್ ಕೇಸ್ ಅಂತ ಕಂಪ್ಲೇಂಟ್ ಕೊಟ್ಟಿದ್ವಿ. ನಮ್ಮ ಚಿಕ್ಕಪ್ಪವ್ರ ಕಾಲದ ಗಾಡಿ ತೊಗೊಂಡು ಹೋಗಿದ್ರು, ಮಿಸ್ಸಿಂಗ್ ಕೇಸ್ ಅಂತ ಕೊಟ್ಟಿದ್ವಿ. ಬಟ್ ಒಂದು ವಾರ ಆದ್ರೂ ಅವರು ಕನ್ಫರ್ಮ್ ಆಗಲಿಲ್ಲ, ಎಲ್ಲಿದ್ದಾರೆ ಏನಿದ್ದಾರೆ ಅಂತ ಗೊತ್ತಾಗಲಿಲ್ಲ. ಹಾಗಾಗಿ ಅದಕ್ಕಾಗಿ ಕಾರಣ ಅವ್ರ ಮನೆಗೆ ಜಾಸ್ತಿ ಹೋಗ್ತಾ ಇದ್ರು, ಅವ್ರ ಅಪ್ಪವ್ರ ಮನೆಗೆ. ಅವ್ರ ಅಪ್ಪಂಗ ಇವರು ನಮ್ಮ ಚಿಕ್ಕಪ್ಪವರು ಫ್ರೆಂಡ್ಶಿಪ್ಪು, ಹಂಗಾಗಿ ಅವ್ರ ಮನೆಗೆ ಹೋಗ್ತಿದ್ದ. ಅದಕ್ಕೋಸ್ಕರ ಅವ್ರ ಮೇಲೆ ಆ್ಯಕ್ಷನ್ ತೊಗೊಂಡು ಕಂಪ್ಲೇಂಟ್ ಕೊಟ್ಟಿದ್ದೀವಿ, ಈ ಥರ ನಿನ್ ಬಿಟ್ಟರೆ ಬೇರೆ ಯಾರು ಮಾಡಿರಲ್ಲ ಹಂಗೆ ಹಿಂಗೆ ಅಂತ. ಬಟ್ ಅವ್ರ ಮನೆಗೆ ಹೋಗಿ ನಾವು ಹೋಗಿ ಎನ್ಕ್ವೈರಿ ಮಾಡಿದ್ದೀವಿ ಸರ್ ಅವ್ರನ್ನ. ಇಲ್ಲಪ್ಪ, ಅವರು ನನಗೊಂದು ಅಣ್ಣನ ಸಮಾನ, ತಂದೆ ಸಮಾನ.
ಬೈಕ್ಗೆ ಕಾರು ಡಿಕ್ಕಿ ಹೊಡೆದು ಯುವಕ ಯುವತಿ ಗಾಯಗೊಂಡಿರುವ ಘಟನೆ ಬೆಂಗಳೂರಿನ ಅಲಿ ಆಸ್ಕರ್ ರಸ್ತೆಯಲ್ಲಿ ನಡೆದಿದೆ. ಬೈಕ್ನಲ್ಲಿದ್ದ ಯುವಕ ಯುವತಿ ಜಯನಗರ ನಿವಾಸಿಗಳು. ಯಶವಂತ್ ಹಾಗೂ ನಿಖಿತಾ ಗಾಯಗೊಂಡವರು. ಇಬ್ಬರನ್ನು ಆಸ್ಪತ್ರೆಗೆ ದಾಖಲಿಸಿ ಟ್ರೀಟ್ಮೆಂಟ್ ಕೊಡಿಸಲಾಗ್ತಾ ಇದೆ. ಅಪಘಾತಕ್ಕೆ ಕಾರಣವಾದ ಕಾರು ಮಾಜಿ ಕಾರ್ಪೊರೇಟರ್ ಅಬ್ದುಲ್ ವಾಜೀದ್ಗೆ ಸೇರಿದ್ದು ಎನ್ನಲಾಗಿದೆ. ಕಾರನ್ನ ವಾಜೀದ್ ಮಗ ಯಾಯಿದ್ ಚಲಾಯಿಸುತ್ತಿದ್ದ. ಅಪಘಾತದ ಬಳಿಕ ಯಾಯಿದ್ ಇಬ್ಬರು ಗಾಯಾಳುಗಳನ್ನ ಆಸ್ಪತ್ರೆಗೆ ದಾಖಲಿಸಿ ಚಿಕಿತ್ಸೆ ಕೊಡಿಸಿದ್ದಾರೆ. ಕೇಸ್ ದಾಖಲಿಸಿಕೊಂಡು ಪೊಲೀಸರು ತನಿಖೆ ಮುಂದುವರೆಸಿದ್ದಾರೆ. ಹೋಂಡಾ ಆಕ್ಟಿವಾ ಬೈಕ್ಗೆ ಲಾರಿ ಡಿಕ್ಕಿ ಹೊಡೆದ ಪರಿಣಾಮ ಸ್ಥಳದಲ್ಲಿಯೇ ಮಹಿಳೆ ಸಾವನ್ನಪ್ಪಿದ್ದಾರೆ. ಶ್ವೇತಾ ಸಾವನ್ನಪ್ಪಿದ ಮಹಿಳೆ. ಪತಿ ಆನಂದ್ 28 ವರ್ಷದ ವ್ಯಕ್ತಿ. ಅವರ ಸ್ಥಿತಿ ಈಗ ತೀರಾ ಗಂಭೀರವಾಗಿದೆ. ಖಾಸಗಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ನೀಡಲಾಗ್ತಾ ಇದೆ. ಇತ್ತೀಚೆಗಷ್ಟೇ ಈ ದಂಪತಿಗೆ ಮದುವೆಯಾಗಿತ್ತು. ನಿನ್ನೆ ರಾತ್ರಿ ಫಿಲಂ ನೋಡಿಕೊಂಡು ವಾಪಸ್ಸಾಗುವ ವೇಳೆ ಈ ದುರ್ಘಟನೆ ಸಂಭವಿಸಿದೆ. ಕಲ್ಯಾಣ ನಗರದ ಜಂಕ್ಷನ್ ಬಳಿ ನಡೆದ ಘಟನೆ ಇದು.
ನಟ ಅನಿರುದ್ಧ್ಗೆ ಕಿರುತೆರೆಯಲ್ಲಿ ಅವಕಾಶ ಕೊಡಬಾರದು ಎಂಬ ಕಿರುತೆರೆ ನಿರ್ಮಾಪಕರ ಮನವಿಗೆ ಅನಿರುದ್ಧ್ ಬೇಸರವನ್ನ ವ್ಯಕ್ತಪಡಿಸಿದ್ದಾರೆ. ನಿರ್ಮಾಪಕರ ಸಂಘ ಏಕಪಕ್ಷೀಯ ನಿರ್ಧಾರ ಕೈಗೊಂಡಿದೆ ಅಂತ ಹೇಳಿದ್ದಾರೆ. ನನ್ನಲ್ಲಿ ದುರಹಂಕಾರ ಇದೆ ಅಂತ ನನ್ನ ಸಹ ಕಲಾವಿದರು ಹೇಳಲಿ, ನನಗೆ ಯಾವುದೇ ಅಭದ್ರತೆ ಇಲ್ಲ, ನನಗೆ ಬೇರೆಡೆ ಕೆಲಸ ಸಿಕ್ಕೇ ಸಿಗುತ್ತೆ ಅಂತ ಅಸಮಾಧಾನವನ್ನ ವ್ಯಕ್ತಪಡಿಸಿದ್ದಾರೆ.
ನನ್ನಲ್ಲಿ ಯಾವತ್ತಾದರೂ ನೀವು ಆ್ಯಟಿಟ್ಯೂಡ್ ನೋಡಿದ್ದೀರಾ ಅಥವಾ ದುರಹಂಕಾರ ನೋಡಿದ್ದೀರಾ? ನಾನು ಕೆಲಸ ಮಾಡ್ತಿರತಕ್ಕಂಥ ಯಾವುದೇ ಕ್ಷೇತ್ರ ಆಗಿರಬಹುದು, ಈಗ ಜೊತೆ ಜೊತೆಯಲ್ಲಿ ಧಾರಾವಾಹಿಯಲ್ಲಿ ಆಫ್ the camera ನೀವು ಹೋಗಿ ನನ್ನ ಸಹ ಕಲಾವಿದರನ್ನ ಕೇಳಿ, ನನ್ನಲ್ಲಿ ಯಾವತ್ತಾದರೂ ಅವರು ದುರಹಂಕಾರ ನೋಡಿದಾರಾ? ನಾನು ಕೋಪಿಸ್ಕೊಂಡಿದ್ದೀನಿ, ನಿನ್ನೆ ಕೋಪಿಸ್ಕೊಂಡೆ, ಇವತ್ತು ಕೋಪಿಸ್ಕೊಂಡೆ, ನಾಳೆನೂ ಕೋಪಿಸ್ಕೋತೀನಿ. ಯಾವುದಕ್ಕೆ ಕೋಪಿಸ್ಕೋತೀನಿ? ಕ್ರಿಯೇಟಿವ್ ಪ್ರೋಸೆಸ್ಸಲ್ಲಿ ಚರ್ಚೆ ಮಾಡಿ, ನಾವು ಸಂವಾದ ಮಾಡಿ, ಮಾತಾಡಿಕೊಂಡು ಅದನ್ನು ಇನ್ನೂ ಚೆನ್ನಾಗಿ ಮಾಡೋದಕ್ಕೋಸ್ಕರ ನಾವು ಪ್ರಯತ್ನ ಪಡ್ತೀವಿ.
ಕೊರೋನಾದಿಂದ ಕಂಗೆಟ್ಟಿದ್ದ ಬನ್ನೇರುಘಟ್ಟ ನ್ಯಾಷನಲ್ ಪಾರ್ಕ್ ಕಳೆ ಕಟ್ಟಿದೆ. ಸ್ವಾತಂತ್ರ್ಯ ದಿನಾಚರಣೆ ವೀಕೆಂಡ್ಗಳಲ್ಲಿ ನ್ಯಾಷನಲ್ ಪಾರ್ಕ್ ಪ್ರವಾಸಿಗರಿಂದ ತುಂಬಿ ತುಳುಕ್ತಾ ಇದೆ. 29,000ಕ್ಕೂ ಅಧಿಕ ಪ್ರವಾಸಿಗರು ಭೇಟಿ ನೀಡಿದ್ದಾರೆ. 50 ಲಕ್ಷಕ್ಕೂ ಹೆಚ್ಚು ಹಣ ಸಂಗ್ರಹವಾಗಿದೆ.
ಬರೋಬ್ಬರಿ 29,571 ಮಂದಿ ವೀಕ್ಷಣೆ. ದಾಖಲೆ 50,13,980 ರೂಪಾಯಿ ಹಣ ಸಂಗ್ರಹ. 6,000ಕ್ಕೂ ಅಧಿಕ ಮಂದಿಯಿಂದ ಸಫಾರಿ.
BMTC ಅವರ ಒಂದು ಉಚಿತ ಕೊಡುಗೆ ಇದ್ದಿದ್ದರಿಂದ ಎಲ್ಲರಿಗೂ ಉಚಿತವಾಗಿ ಪ್ರಯಾಣಿಸಬಹುದಾದಂಥ ಒಂದು ಅವಕಾಶವನ್ನು ಅವರು ರಾಜ್ಯ ಸರ್ಕಾರ ಮಾಡಿಕೊಟ್ಟಿತ್ತು. ಒಟ್ಟು 29,571 ಟೋಟಲ್ ವಿಸಿಟರ್ಸು ವಿಸಿಟ್ ಮಾಡಿದ್ದಾರೆ. ಅದರಲ್ಲಿ ಟೋಟಲ್ ರೆವೆನ್ಯೂ 53,13,980 ರೂಪಾಯಿ.
ಸ್ವಾತಂತ್ರ್ಯೋತ್ಸವದಂದೆಯೇ ಈ ವೀಕೆಂಡ್ನಲ್ಲೂ ಜನಸಾಗರ. ಯುವಕ ಯುವತಿಯರು, ಕುಟುಂಬ ಸದಸ್ಯರು ಹೆಚ್ಚಿನ ಸಂಖ್ಯೆಯಲ್ಲಿ ಭೇಟಿ ನೀಡಿದ್ರು. ಪ್ರಾಣಿಗಳು, ಚಿಟ್ಟೆಗಳು ಸಫಾರಿಯನ್ನು ಜನ ಕಣ್ತುಂಬಿಕೊಂಡ್ರು.
ಒಳ್ಳೆ ಪ್ರವಾಸಿ ತಾಣ. ಎಲ್ಲ ಚಿಕ್ಕ ಮಕ್ಕಳು, ದೊಡ್ಡವ್ರಿಗೆ ಎಲ್ಲ ತುಂಬಾ ಇಷ್ಟ ಆಗುತ್ತೆ. ಜನ ಜಾಸ್ತಿ ಬರ್ತಾ ಇದ್ದಾರೆ, ಆದ್ರೆ ಪ್ರಾಣಿಗಳು ಜಾಸ್ತಿ ಇದ್ರೆ ಇನ್ನೂ ಖುಷಿ ಪಡ್ತಾರೆ ಜನ. ಬೆಂಗಳೂರಿಗೆ ತುಂಬಾ ನಿಯರ್ ಆಗಿದೆ, ನಮ್ಗೆ ಹತ್ರ ಆಗುತ್ತೆ, ಅನುಕೂಲವಾಗಿದೆ.
ಚೆನ್ನಾಗಿದೆ ಸರ್, ನೋಡಕ್ ತುಂಬಾ ಸುಂದರ ಇದೆ. ಕ್ರೌಡ್ ತುಂಬಾ ಚೆನ್ನಾಗಿದೆ ಸರ್. ಇಲ್ಲಿ ವಾತಾವರಣ ಎಲ್ಲ ನೋಡಿದ್ರೆ ಇಲ್ಲಿದ್ದು ಹೊರಗಡೆ ಹೋಗ್ಬಾರ್ದು ಅನಿಸ್ತಿದೆ ಸರ್ ಇಲ್ಲಿ ಅಂತ ಚೆನ್ನಾಗಿದೆ. ಎಲ್ಲ ತುಂಬಾ ಜನ ಬರ್ತಿದೆ ಸರ್. ಇಲ್ಲಿ ಏನು ನಾವು ಅನ್ಕೊಂಡಿರಲಿಲ್ಲ ಸರ್ ಎಷ್ಟೊಂದು ಜನ ಇರ್ತಾರಂತ.
ಫಸ್ಟ್ ಟೈಮ್ ಸರ್ ಇಲ್ಲಿ ಬಂದಿರೋದು, ತುಂಬಾ ಖುಷಿ ಆಗ್ತಿದೆ ಸರ್ ಇಲ್ಲಿ ನೋಡೋಕ್ಕೆಲ್ಲ.
ಕೊರೋನಾ ಹೊಡೆತದಿಂದ ಆರ್ಥಿಕವಾಗಿ ಕೊಂಚ ನಷ್ಟ ಅನುಭವಿಸಿದ್ದ ಬನ್ನೇರುಘಟ್ಟ ಜೈವಿಕ ಉದ್ಯಾನವನ ಕಳೆ ಕಟ್ಟಿದೆ. ಆನ್ಲೈನ್ ವ್ಯವಸ್ಥೆ ಇರೋ ಕಾರಣಕ್ಕೆ ಮುಂದೆಯೂ ಬಂದು ನೋಡಲು ಪ್ರವಾಸಿಗರು ಕಾತುರರಾಗಿದ್ದಾರೆ. News 18 Kannada, Anekal.
Sandalwood ನಟ ಕ್ರೇಜಿ ಸ್ಟಾರ್ ರವಿಚಂದ್ರನ್ ಪುತ್ರನಿಗೆ ಮದುವೆ ಸಂಭ್ರಮ. ಸಂಗೀತ ಜೊತೆ ಮನೋರಂಜನ್ ವಿವಾಹ ನೆರವೇರಿದೆ. ಈ ಮದುವೆ ಸಮಾರಂಭವು ಸರಳವಾಗಿರಲಿದ್ದು ಕುಟುಂಬಸ್ಥರಿಗೆ, ಆಪ್ತರಾದವರಿಗೆ ಮಾತ್ರ ಆಹ್ವಾನ ನೀಡಲಾಗಿತ್ತು. ಶುಕ್ರವಾರ ಮೆಹಂದಿ, ಅರಿಶಿನ ಶಾಸ್ತ್ರ, ನಿನ್ನೆ ಆರತಾಕ್ಷತೆ ಕಾರ್ಯಕ್ರಮ ನೆರವೇರಿತು. ಅರಮನೆ ಮೈದಾನದಲ್ಲಿ ಮದುವೆ ಶಾಸ್ತ್ರಗಳು ನೆರವೇರಿದ್ವು. ಬಹುಭಾಷಾ ನಟಿ ಖುಷ್ಬು ಮದುವೆಗೆ ಆಗಮಿಸಿ ವಧುವರರಿಗೆ ಹಾರೈಸಿದ್ರು. ನಿನ್ನೆ ನಡೆದ ರಿಸೆಪ್ಷನ್ಗೆ ಶಿವರಾಜ್ ಕುಮಾರ್ ದಂಪತಿ, ಹಂಸಲೇಖ ದಂಪತಿ, ನಟಿ ಖುಷ್ಬು ಹಾಗೂ ಸ್ಯಾಂಡಲ್ವುಡ್ನ ನಟ ನಟಿಯರು ಭಾಗಿಯಾಗಿದ್ರು. ನಾಳೆ ನಂದಿ ಬೆಟ್ಟದ ಬಳಿ ಇರುವ ಖಾಸಗಿ ಹೋಟೆಲ್ನಲ್ಲಿ ಅದ್ಧೂರಿಯಾಗಿ ಆರತಾಕ್ಷತೆ ನಡೆಯಲಿದೆ. ಸಿಲಿಕಾನ್ ಸಿಟಿಯಲ್ಲಿ ಪಂಜಾಬಿ ಶೈಲಿಯ ಊಟ ಸವಿಯುವ ಅವಕಾಶ ಮಾಡಿಕೊಡಲಾಗಿದೆ. ಎಲ್ಲಾ ಬಗೆಯ ತಿನಿಸು ಹಾಗೂ ಪಕ್ಕಾ ದೇಸಿ ಫುಡ್ನ ಫೆಸ್ಟಿವಲ್ ನಗರದಲ್ಲಿ ನಡೀತಾ ಇದೆ. ಅದು ಎಲ್ಲಿ, ಹೇಗಿದೆ ಅಂತೀರಾ? ಇಲ್ಲಿದೆ ನೋಡಿ ಸ್ಟೋರಿ.
ಅಬ್ಬಬ್ಬಾ, ಪಂಜಾಬಿ ಸಾಂಗ್ಗೆ ಸಖತ್ ಡಾನ್ಸ್ ಮಾಡ್ತಾ ಇರೋ ಡಾನ್ಸರ್ಸ್, ಮತ್ತೊಂದೆಡೆ ಮೆಲೋಡಿ ಸಾಂಗ್ಗಳ ಗುಂಗು, ಇದೆಲ್ಲದರ ಜೊತೆಗೆ ರುಚಿ ರುಚಿ ಊಟ ಸವಿಯುತ್ತಾ ಇದ್ರೆ ಅದರ ಮಜಾನೇ ಬೇರೆ. ಇದೆಲ್ಲವೂ ನಮಗೆ ನೋಡೋಕ್ ಸಿಗೋದು ನಗರದ ಖಾಸಗಿ ಹೋಟೆಲ್ನಲ್ಲಿ ನಡೀತಾ ಇರೋ ಪಂಜಾಬಿ ಫೆಸ್ಟ್ನಲ್ಲಿ. ಆಗಸ್ಟ್ 19ರಂದು ಶುರುವಾಗಿರೋ ಪಂಜಾಬಿ ಫೆಸ್ಟ್ ಇದೇ ತಿಂಗಳ 28ರವರೆಗೂ ನಡೆಯಲಿದೆ. ಇದರಲ್ಲಿ ತವಾ, ಬೋಟಿ, ಗುರ್ದಾ, ಖಲೀಜಿ, ತಂದೂರಿ ಕುಕ್ಕಡ್, ಲಾಹೋರಿ ತಂಗಡಿ, ಭಟ್ಟಿಕಾ ಶೀಕಾ, ಪಟ್ಯಾಲ ಫಿಶ್ ಟಿಕ್ಕಾ, ಲಾಹೋರಿ ತಂಗಡಿ, ಶಿಖಂಪುರಿ ಕಬಾಬ್, ಅಮೃತ್ಸರ್ ಪನ್ನೀರ್ ಟಿಕ್ಕಾ, ಸರ್ಸೋಂಕ ಸಾತ್ ಮಕೈ ಕಿ ರೋಟಿ, ಪಿಂಡಿ ಚೋಲೆ ಸೇರಿದಂತೆ ಹಲವು ಟೇಸ್ಟಿ ಡಿಶಸ್ಗಳನ್ನ ಸವಿಬಹುದಾಗಿದೆ.
Experience to the guest, whereas we are earlier for the 40 years or 50 years or 60 years back, where we attach to the village, we are all combined and we do the festival with the complete family, joint families. So we are all here to be create that culture and call them all my guests to come here. We are as a one family. We are trying to celebrate the food festival.
ಏನೋ ಎಲ್ಲೆಡೆಯೂ ಹಳ್ಳಿಯ ಸೊಗಡು ಕಾಣಿಸ್ತಾ ಇದ್ದು ಕೇವಲ ಊಟ ಮಾತ್ರವಲ್ಲದೆ ಹಳ್ಳಿಯ ಆಟಗಳನ್ನ ಕೂಡ ಇಲ್ಲಿ ಆಡಲು ಅವಕಾಶ ಮಾಡಿಕೊಡ್ಲಾಗಿದೆ. ಜನರು ಕೂಡ ಇಲ್ಲಿಗೆ ಬಂದು ಈ ಫೆಸ್ಟ್ನ ಸವಿಯನ್ನ ಸವಿದು ಫುಲ್ ಖುಷಿಯಾಗಿದ್ದಾರೆ.
ಆ್ಯಕ್ಚುಲಿ ಸ್ಟಾರ್ಟರ್ಸ್ ಎಲ್ಲನೂ ಚೆನ್ನಾಗಿತ್ತು, ಲೈಕ್ ಪನ್ನೀರ್ ಟೀಕಾ ಎಲ್ಲ ಬಂದಿತ್ತು. ಆಮೇಲೆ ಹರಬರ kebab, everything was so good. ಅದು ಬಿಟ್ಟು ಚಾಟ್ಸ್ ಎಲ್ಲನೂ ಚೆನ್ನಾಗಿತ್ತು. ಪ್ಲಸ್ ಇಲ್ಲಿ vibes and ambience is very good. Live music ಬೇರೆ ಓಡ್ತಾ ಇರುತ್ತೆ and we have a good Punjabi feels in a city ಅಂತ ಅನ್ಕೊತೀವಿ.
10 ದಿನಗಳ ಕಾಲ ನಡೀತಾ ಇರೋ ಈ ಪಂಜಾಬಿ ಫುಡ್ ಫೆಸ್ಟ್ನಲ್ಲಿ ಪಂಜಾಬಿನ ಎಲ್ಲಾ ಊಟದ ಸವಿಯನ್ನ ಸವಿಬಹುದಾಗಿದ್ದು, ನೀವು ಇಲ್ಲಿ ಬಂದು ಬೇಕಾದ ಡಿಶಸ್ ಅನ್ನ ಟೇಸ್ಟ್ ಮಾಡಬಹುದು. Hamsa Shyamala, News 18 Kannada, Bengaluru.
ಇದಾಗಿತ್ತು ಈ ಹೊತ್ತಿನ ಪ್ರಮುಖ ಸುದ್ದಿ. ನೋಡ್ತಾ ಇರಿ News18 Kannada. ಜಾಲ ನಮ್ಮದು, ಬಲ ನಿಮ್ಮದು.